ಮೈಸೂರು ಮೂಡ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇಡಿ ಇಕ್ಕಳ ಬಿಗಿ ಆಗ್ತಾ ಇದೆ. ದಿನದಿಂದ ಇಡಿ ಇಕ್ಕಳ ಅನ್ನುವಂಥದ್ದು ಈಗ ಬಿಗಿ ಆಗ್ತಾ ಹೋಗ್ತಾ ಇದೆ. ಆದರೂ ಕೂಡ ಸಿದ್ದರಾಮಯ್ಯನವರು ಇದಕ್ಕೆ ಜಗ್ಗೋದಿಲ್ಲ, ಬಗ್ಗೋದಿಲ್ಲ ಅಂತಿದ್ದಾರೆ. ಆದರೆ ಸದ್ದಿಲ್ಲದೆ ಇನ್ನೊಂದು ಕಡೆಗೆ ಒಂದು ವೇಳೆ ಈ ಎಲ್ಲ ಪ್ರಕರಣದ ಮಧ್ಯದಲ್ಲಿ CM seat ಖಾಲಿ ಆದರೆ ಆ ಸ್ಥಾನದಲ್ಲಿ ಕೂತ್ಕೊಳ್ಳುವವರು ಯಾರು ಅನ್ನುವಂಥ ಚರ್ಚೆ ಒಳಗಿಂದೊಳಗೆ ನಡೀತಾ ಇದೆ. ಸದ್ದಿಲ್ಲದೆ ಸಿಂಹಾಸನ ಅಂತೂ ಅಲಗಾಡ್ತಾ ಇದೆ ಅನ್ನೋದು ಒಂದಷ್ಟು ಜನಕ್ಕೆ ಈ ಚರ್ಚೆಗೆ ಕಾರಣ ಆಗಿರುವಂಥದ್ದು. ಮೂಡ ಕಳಂಕ ಮೆತ್ಕೊಂಡಿರುವಂತಹ ಸಿದ್ದರಾಮಯ್ಯನವರ ಕುರ್ಚಿಗೆ ಕಂಟಕ ಎದುರಾಗ್ಬಿಟ್ರೆ CM ಸ್ಥಾನಕ್ಕಾಗಿ ಕಾಂಗ್ರೆಸ್ನಲ್ಲಿ ಒಂದು ದೊಡ್ಡ ಒಂದು ಗುಂಪು ಕಾಳಗ ನಡೆಸ್ತಾ ಇದೆ. ನಾನಾಗಬೇಕು, ನೀನಾಗಬೇಕು, ಅಥವಾ ಯಾರಿಗೂ ಸಿಗದೇ ಇದ್ರೆ ನಮ್ಮಲ್ಲೇ ಯಾರಿಗಾದರೂ ಒಬ್ರಿಗೆ ಸಿಗಲಿ ಅನ್ನುವ ರೀತಿಯಲ್ಲೂ ಒಂದಷ್ಟು ಚರ್ಚೆಗಳು, ಒಂದಷ್ಟು ಪ್ರಯತ್ನಗಳು ನಡೀತಾ ಇದೆ. ಆ ಪಟ್ಟ ತಮ್ಮಲ್ಲಿ ಯಾರಿಗಾದರೂ ಸಿಗಬೇಕು ಅಂತ ಅದರಲ್ಲೂ ಪ್ರಮುಖವಾಗಿ ಮೂರು ಜನ ಮಂತ್ರಿಗಳು ಆಟ ಶುರು ಮಾಡಿಕೊಂಡಿದ್ದಾರೆ. ಯಾರು? ಒಂದು ಸಹಜವಾಗಿ ಕೇಳಿಬರ್ತಾ ಇರುವಂಥದ್ದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಇನ್ನೊಂದು ಕಡೆಗೆ ಪದೇ ಪದೇ ದೆಹಲಿಗೆ ಹೋಗಿ ಆಟವನ್ನು ಆಡ್ತಾ ಇರುವಂಥವರು ಸತೀಶ್ ಜಾರಕಿಹೊಳಿ. ಇನ್ನೊಂದು ಕಡೆ ಸೈಲೆಂಟಾಗಿ ಆಟ ಆಡ್ತಾ ಇರುವಂಥವರು ಎಚ್ ಸಿ ಮಹದೇವಪ್ಪ ಅವರು. ಇವರು ಮೂರು ಜನ ಗೌಪ್ಯ ಸಭೆ ನಡೆಸಿ ತೆರೆಮರೆಯ ಆಟನ ಶುರು ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಈಗ ನಿಮಗೆ ಗೊತ್ತಿರುವ ಹಾಗೆ ಮೇಲಿಂದ ಮೇಲೆ ದಿಲ್ಲಿ ಯಾತ್ರೆಯನ್ನು ಕೈಗೊಳ್ತಾ ಇದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಅವರ ಹೆಜ್ಜೆ ಕೂಡ ಒಂದು ರೀತಿ ನಿಗೂಢ ಆಗಿದೆ. ಯಾವ ರೀತಿ ಹೆಜ್ಜೆ ಇಡ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ ಒಂದು. ಇನ್ನೊಂದು ಕಡೆ ಸಿದ್ದರಾಮಯ್ಯಗೆ ಮೂಡ ಸಂಕಷ್ಟ ಎದುರಾಗಿರೋ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲಿ ಒಂದು ರೀತಿ ರಣರೋಚಕ ಆಟ ಶುರುವಾಗಿದೆ. ತೆರೆಯ ಮುಂದೆ ಒಂದು ರೀತಿ ಸ್ನೇಹದ ಬಲೆ, ಎಲ್ಲರೂ ನಾವು ಚೆನ್ನಾಗಿದ್ದೀವಿ, ನಾವೆಲ್ಲರೂ ಸ್ನೇಹಿತರು ಅನ್ನೋ ರೀತಿಯಲ್ಲಿ ಇದ್ದಾರೆ. ಆದರೆ ತೆರೆಯ ಹಿಂದೆ ಒಂದು ರೀತಿ ಕಣ್ಣ ಮುಚ್ಚಾಲೆ ಆಟ ನಡೀತಾ ಇದೆ. ಆಟಗಳು ಸಾಕ್ತಾನೇ ಇದೆ. ಅವರ ಪ್ರಯತ್ನಗಳನ್ನು ಅವರು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯನವರು ತಮ್ಮ CM ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರೆ, ಅಂದರೆ ಈ ಪ್ರಕರಣದಲ್ಲಿ, ಅಂದರೆ ಎಲ್ಲ ಕಂಟಕ ಆಗ್ತಾ ಇದೆ, ಇದರಲ್ಲಿ CM seat ಅಲುಗಾಡ್ತಾ ಇದೆ, ಸಿದ್ದರಾಮಯ್ಯನವರು ಒಂದು ವೇಳೆ ರಾಜೀನಾಮೆ ಕೊಟ್ಟರೆ ಮುಂದಿನ ಮುಖ್ಯಮಂತ್ರಿ ತಾವೇ ಅಂತ ಹೇಳಿ DK Shivakumar ಈಗಾಗಲೇ ಕಂಪ್ಲೀಟ್ ಆತ್ಮವಿಶ್ವಾಸದಲ್ಲಿದ್ದಾರೆ. 100% ಸೀಟ್ ನನಗೇ ಸಿಗೋದು ಅಂತೇಳಿ. ಯಾಕೆ ಅಂತಂದರೆ ಹಿಂದೆ CM ಆಗುವಂತಂದರೆ ಸರ್ಕಾರ ಬಂದಂಥ ಸಂದರ್ಭದಲ್ಲಿ DK Shivakumar ಅವರು CM ಆಗ್ತಾರಾ, ಸಿದ್ದರಾಮಯ್ಯನವರು CM ಆಗ್ತಾರಾ ಅನ್ನುವಂತಹ ಒಂದು ಪ್ರಶ್ನೆಗಳು ಮೂಡಿದಂಥ ಸಂದರ್ಭದಲ್ಲಿ ವಾರಗಟ್ಟಲೆ ಡೆಲ್ಲಿಯಲ್ಲಿ ಕೂತ್ಕೊಂಡು ಆ ಸೀಟನ್ನು ಗಿಟ್ಟಿಸ್ಕೊಂಡು ಬಂದಿದ್ದರು ಸಿದ್ದರಾಮಯ್ಯನವರು. ಆಮೇಲೆ DK Shivakumar ಅವ್ರಿಗೂ ಸಮಾಧಾನ ಮಾಡಿ ಕಳಿಸಿದ್ರು. ಆದರೆ ಎರಡನೇ ಆಪ್ಷನ್ ಇರೋದೇ DK Shivakumar ಅಂತ ಹೇಳಿ ಅವ್ರಿಗೂ ಒಂದು ಆತ್ಮವಿಶ್ವಾಸದಲ್ಲಿ ಇದ್ದಾರೆ. ಆದರೆ ಮತ್ತೊಂದು ಕಡೆಗೆ ಇಲ್ಲಿ ಇನ್ನೊಂದಷ್ಟು ಜನ ಇದ್ದಾರೆ ಅನ್ನೋದು ಕೂಡ DK Shivakumar ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಸತೀಶ್ ಜಾರಕಿಹೊಳಿ ಮಾತ್ರ ಮೇಲಿಂದ ಮೇಲೆ ದಿಲ್ಲಿ ಯಾತ್ರೆ ನಡೆಸ್ತಾ ಇದ್ದಾರೆ.
ಈ ಹಿನ್ನೆಲೆಯಲ್ಲಿ ಈಗ ಸತೀಶ್ ಜಾರಕಿಹೊಳಿ ನಿಗೂಢ ಹೆಜ್ಜೆ ಒಂದು ರೀತಿ ಕಾಂಗ್ರೆಸ್ನಲ್ಲಿ ಸಂಚಲನ ಮೂಡಿಸ್ತಾ ಇದೆ. ಏನು ಮಾಡ್ತಾ ಇದ್ದಾರಪ್ಪ ಸತೀಶ್ ಜಾರಕಿಹೊಳಿಯವರು ಅಂತ. CM ಆಪ್ತ ವಲಯದಲ್ಲಿ ಸತೀಶ್ ಜಾರಕಿಹೊಳಿಯವರು ಗುರುತಿಸಿಕೊಂಡಿದ್ದಾರೆ ಒಂದು ಕಡೆಗೆ. ಆಮೇಲೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆನ ಭೇಟಿ ಮಾಡಿರೋದು ಕೂಡ ಒಂದು ರೀತಿ ಈ ಎಲ್ಲ ವಿಚಾರಕ್ಕೆ ಒಂದು ರೀತಿ ಮಹತ್ವ ಪಡ್ಕೊಂಡಿದೆ ಇದು. ಮೊನ್ನೆ ದೆಹಲಿಗೆ ಹೋಗಿದ್ರು ಸತೀಶ್ ಜಾರಕಿಹೊಳಿಯವರು. ಆಮೇಲೆ ಸಂಜೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹಾಗೆ AICC ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ KC Venugopal ಅವರನ್ನು ಕೂಡ ಮೀಟ್ ಮಾಡಿದರು, ಭೇಟಿ ಮಾಡಿದರು. ಭೇಟಿ ಮಾಡಿ ಮಾತುಕತೆಯನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ಪದೇ ಪದೇ ಹೋಗಿ ಭೇಟಿ ಮಾಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ದೆಹಲಿ ಯಾತ್ರೆಗೂ ಹೋಗೋದಕ್ಕೆ ಮೊದಲು ಈ ಬೆಂಗಳೂರಲ್ಲಿ ಒಂದು ಸಭೆ ಆಗಿತ್ತು. ಅದು ದಲಿತ ಸಮುದಾಯದ ಸಚಿವರ ಸಭೆ. ಆ ಸಭೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಇದ್ದರು. ಸಿದ್ದರಾಮಯ್ಯ CM ಸ್ಥಾನಕ್ಕೆ ರಾಜೀನಾಮೆ ನೀಡಬಾರ್ದು, ಅಂದರೆ ಸಿದ್ದರಾಮಯ್ಯನವ್ರನ್ನೇ ಉಳಿಸ್ಕೋಬೇಕು, ಇಲ್ಲಿ ಅವರು ಕೊಡಬಾರ್ದು. ಒಂದು ವೇಳೆ ಅಂಥ ಪರಿಸ್ಥಿತಿ ಬಂದರೆ, ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬಂದರೆ, ಬದಲಾವಣೆ ಮಾಡುವ ಪರಿಸ್ಥಿತಿ ಬಂದರೆ ಅಲ್ಲಿ ದಲಿತರೇ CM ಆಗಬೇಕು ಅನ್ನುವಂತಹ ಒಂದು ಚರ್ಚೆ ಈ ಬೆಂಗಳೂರಲ್ಲಾದಂಥ ಒಂದು ಸಭೆಯಲ್ಲಿ ಆಗಿತ್ತು ಅನ್ನೋದು ಕೂಡ ಮಹತ್ವ ಪಡ್ಕೊಳ್ತಾ ಇದೆ. ಸಭೆ ಆದ ನಂತರ ಅವರು ಫ್ಲೈಟ್ ಹತ್ತಿ ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿಗೆ ಹೋದರು. AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ ಒಂದು ಅರ್ಧ ಗಂಟೆ ಮಾತುಕತೆಯನ್ನು ಕೂಡ ಆಡಿದರು. ಇಲ್ಲಿ ಮತ್ತೆ ಈಗ ದಲಿತ CM ಬರೋದಕ್ಕೆ ಕಾರಣ ಏನು ಅಂತಂದರೆ, ಹಿಂದೆ ಈ ಸೀಟನ್ನು ಸಿದ್ದರಾಮಯ್ಯನವರೇ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಆಗುವ ಸ್ಥಾನವನ್ನು ತಪ್ಪಿಸಿದ್ದಾರೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿಬಂದಿರೋದ್ರಿಂದ, ಅಲ್ಲದೆ ಕಾಂಗ್ರೆಸ್ಗೆ ದಲಿತ CM ಅನ್ನುವಂತಹ ಒಂದು ದಲಿತ CM ಮಾಡೋದಕ್ಕಾಗಲಿಲ್ಲ ಅನ್ನುವಂತಹ ಒಂದು ಹಣೆಪಟ್ಟಿ ಕೂಡ ಇದೆ. ಅದರಿಂದ ಕಳಚ್ಕೋಬೇಕು ಅಂತಂದರೆ ಈಗ ಒಂದು ಅವಕಾಶ ಇದೆ, ಅದು ದಲಿತ CM ಮಾಡುವಂಥದ್ದು ಅನ್ನುವಂಥದ್ದು. ಅದ್ರ ಜೊತೆಗೆ ಆಪ್ತರೇ ಆಗಿರೋದ್ರಿಂದ ಇವರೆಲ್ಲರೂ ಕೂಡ ತಮ್ಮಲ್ಲೇ ಯಾರಿಗಾರು ಒಬ್ರಿಗೆ ಕೊಡಬೇಕು CM ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಇನ್ನು CM ರಾಜೀನಾಮೆ ಕುರಿತಂತೆ ಪಕ್ಷದಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಕೂಡ ಮಾಡಿದ್ದಾರೆ. ಮೊನ್ನೆ ಬೆಂಗಳೂರಲ್ಲಾದ ಮೀಟಿಂಗಲ್ಲಿ ದಲಿತರ ಸಚಿವರ ಸಭೆಯಲ್ಲಿ ಬೆಳವಣಿಗೆಗಳ ಬಗ್ಗೆ ಮಾತನಾಡಿದ್ದಾರೆ ಇವರೆಲ್ಲರೂ. ದಲಿತರಿಗೆ ಈ ಬಾರಿ CM ಆಗುವ ಅವಕಾಶ ಸಿಕ್ಕಿದ್ದು, ಒಂದು ವೇಳೆ ಅಂತಹ ಅವಕಾಶ ಒದಗಿ ಬಂದಲ್ಲಿ ಮುಖ್ಯಮಂತ್ರಿ ಸ್ಥಾನ ಅನ್ನುವಂಥದ್ದು ದಲಿತರಿಗೇ ನೀಡಬೇಕು ಅನ್ನುವಂಥ ಚರ್ಚೆಯನ್ನು ಕೂಡ ಇವರೆಲ್ಲರೂ ಮಾಡಿದ್ದಾರೆ, ಈ ಎಲ್ಲ ದಲಿತ ಏನು ಮಂತ್ರಿಗಳು. ಇನ್ನೊಂದು ಕಡೆಗೆ ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ AICC ಅಧ್ಯಕ್ಷರಾಗಿರೋದ್ರಿಂದ ಆ ಒಂದು ಆಪ್ಷನ್ ಈ ಬಾರಿ ಕರ್ನಾಟಕದಲ್ಲಿ ಬಹಳ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇದಕ್ಕೆ ಒತ್ತು ಕೊಡಬಹುದು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ AICC ಪ್ರಧಾನ ಕಾರ್ಯದರ್ಶಿ KC Venugopal ಅವರಿಗೂ ಕೂಡ, ಅವರೊಂದಿಗೂ ಕೂಡ ಸತೀಶ್ ಜಾರಕಿಹೊಳಿ ಮಾತುಕತೆ ಆಡಿದ್ದಾರೆ. ಮೂಡ ಪ್ರಕರಣ, CM ಬದಲಾವಣೆ ಬಗ್ಗೆ ನಡೀತಾ ಇರುವ ಚರ್ಚೆ, ದಲಿತ CM ಕೂಗು, ಹೀಗೆ ಎಲ್ಲ ವಿಚಾರಗಳ ಬಗ್ಗೆ ಸಮಾಲೋಚನೆಯನ್ನು ಮಾಡಿದ್ದಾರೆ. ಶೀಘ್ರದಲ್ಲೇ CM, DCM ಹಾಗೂ ಸಚಿವರೊಂದಿಗೆ ವೇಣುಗೋಪಾಲ್ ಭೇಟಿ ಮಾಡಿ ಮಾತುಕತೆ ನಡೆಸಲಿದ್ದಾರೆ ಅನ್ನೋದು ಕೂಡ ತಿಳಿದು ಬರ್ತಾ ಇದೆ. ನವರಾತ್ರಿ ಈಗ ನಡೀತಾ ಇದೆ. ನವರಾತ್ರಿ ಆದ ನಂತರ ದೆಹಲಿಯಿಂದ ವೇಣುಗೋಪಾಲ್ ಬೆಂಗಳೂರಿಗೆ ಬರ್ತಾರೆ. ಅದಾದ ನಂತರ ಪಕ್ಷದಲ್ಲಿನ ಆಂತರಿಕ ಗೊಂದಲ ಏನಿದೆ ಅದಕ್ಕೆ ತೆರೆ ಎಳಿತಾರೆ ಅನ್ನುವಂತಹ ಒಂದು ಆ ಒಂದು ತೆರೆ ಎಳೆಯೋ ಕೆಲಸ ಮಾಡ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ದಲಿತ ತ್ರಿವಳಿ ಮಂತ್ರಿಗಳ ನಿಗೂಢ ಹೆಜ್ಜೆ ಕಾಂಗ್ರೆಸ್ನಲ್ಲಿ ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ದಸರಾ ಹಬ್ಬದ ಬಳಿಕ ಏನೆಲ್ಲ ಬೆಳವಣಿಗೆಗಳು ನಡೆಯುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.